ಅದು ಅವು ಕ್ರೈಸ್ತ ಭಕ್ತರಲ್ಲದೆ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ಎಲ್ಲರೂ ಯಾವುದೇ ಭಿನ್ನ ಭೇದ ಭಾವವಿಲ್ಲದೆ ಈ ಒಂದು ಜಾತ್ರೆಗೆ ಬಂದು ಹರಿಹರ ಆರೋಗ್ಯ ಮಾತೆಯಲ್ಲಿ ತಮ್ಮ ಹರಿಕೆ ಕೋರಿಕೆಗಳನ್ನ ಅವರು ನೆರವೇರಿಸಿಕೊಳ್ತಾರೆ.
ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸೆಪ್ಟೆಂಬರ್ ಎಂಟನೇ ತಾರೀಕರಂದು ಮೇರಿ ಮಾತೆ ಜಾತ್ರೆ ಅದ್ಧೂರಿಯಾಗಿ ಜರುಗಿತು. ನಗರದ ಮೇರಿ ಮಾತೆಯ ಬೆಸಿಲಿಕಾ ಚರ್ಚ್ನಲ್ಲಿ ಸೆಪ್ಟೆಂಬರ್ ಏಳನೇ ತಾರೀಕಿನಿಂದ ಸಂಜೆ ಗೋವಾ, ಕೇರಳ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಹಲವಾರು ಕಡೆಯಿಂದ ಭಕ್ತಾದಿಗಳು ಆಗಮಿಸಿ ತಮ್ಮ ಹರಕೆಗಳನ್ನು ತುಂಗಭದ್ರಾ ನದಿಯಿಂದ ಸ್ನಾನ ಮುಗಿಸಿಕೊಂಡು ದೀಡ್ ನಮಸ್ಕಾರ ಹಾಕುವ ಮೂಲಕ ಚರ್ಚ್ ವರೆಗೆ ತಲುಪಿ ತಮ್ಮ ಹರಕೆಗಳನ್ನು ಈಡೇರಿಸಿದರು. ಇಂದು ಸಂಜೆ ಐದು ಗಂಟೆಗೆ ಚರ್ಚ್ನಿಂದ ಮೇರಿ ಮಾತೆ ಜಾತ್ರಾ ರಥ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಪುನಃ ಚರ್ಚ್ ವರೆಗೆ ತಲುಪಿತು. ಮಾರ್ಗ ಮಧ್ಯದಲ್ಲಿ ಚರ್ಚ್ನ ಫಾದರ್ ಆದ ಎ ಕೆ ಜಾರ್ಜ್ ರವರು ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ ಹೆಚ್ಚಿನ ಮಾಹಿತಿಗಳನ್ನು ಹಂಚಿಕೊಂಡರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, ಹರಿಹರ.
ಭಕ್ತಾದಿಗಳೇ, ಕರ್ನಾಟಕದ ವೇಳಂಗಣಿ ಎಂದೇ ಪ್ರಖ್ಯಾತಿಗೊಂಡಿರುವಂತಹ ಹರಿಹರ ಆರೋಗ್ಯ ಮಾತೆಯ ಜಾತ್ರೆ ಪ್ರತಿ ವರ್ಷ ಸೆಪ್ಟೆಂಬರ್ ಎಂಟ್- ಎಂಟನೆಯ ತಾರೀಕು ಇದು ನಡೆಯುತ್ತದೆ. ಇಲ್ಲಿ ಉ- ವಿಶೇಷವಾಗಿ ಉತ್ತರ ಕರ್ನಾಟಕದ ಒಂದು ವಿಶೇಷ ಒಂದು ಹಬ್ಬ ಎಂದು ಹೇಳ್ಬೋದು. ಕ್ರೈಸ್ತರಲ್ಲಿ ಒಂದು ಅದ್ಧೂರಿ ಜಾತ್ರೆ ಇದಾಗಿದೆ. ಅದರಿಂದ ಇಡೀ ಕರ್ನಾಟಕ ಮಾತ್ರವಲ್ಲ, ಆ, ಪಕ್ಕದ ನಾಡುಗಳಿಂದ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಗೋವಾ ಈ ಇಲ್ಲಿಂದೆಲ್ಲ ಅನೇಕ ಕ್ರೈಸ್ತ ಭಕ್ತರು, ಅದು ಅವು ಕ್ರೈಸ್ತ ಭಕ್ತರಲ್ಲದೆ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ಎಲ್ಲರೂ ಯಾವುದೇ ಭಿನ್ನ ಭೇದ ಭಾವವಿಲ್ಲದೆ ಈ ಒಂದು ಜಾತ್ರೆಗೆ ಬಂದು ಹರಿಹರ ಆರೋಗ್ಯ ಮಾತೆಯಲ್ಲಿ ತಮ್ಮ ಹರಿಕೆ ಕೋರಿಕೆಗಳನ್ನ ಅವರು ನೆರವೇರಿಸಿಕೊಳ್ತಾರೆ. ಇದರ ಪೂರ್ವಭಾವಿಯಾಗಿ ನಾವು ಆಗಸ್ಟ್ ಮೂವತ್ತನೇ ತಾರೀಕು ಈ ನಮ್ಮ ಹರಿಹರ ಆರೋಗ್ಯ ಮಾತೆಯ ಬಸ್ಲಿಕದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿದ್ದೆವು. ಪರಮ ಪೂಜ್ಯ ಡಾಕ್ಟರ್ ಡುಮ್ಮಿಂಗ್ ಡಯಸ್, ಕಾರವಾರದ ಧರ್ಮಾಧ್ಯಕ್ಷರು ಧ್ವಜಾರೋಹಣವನ್ನು ಮಾಡಿ ಈ ಒಂದು ಹಬ್ಬಕ್ಕೆ ವಿದ್ಯುತ್ ಚಾಲನೆಯನ್ನು ನೀಡಿದರು. ತದನಂತರ ಒಂಬತ್ತು ದಿನಗಳ ನವೇನ ಕಾರ್ಯಕ್ರಮಗಳಿದ್ದವು. ಬೇರೆ ಬೇರೆ ಕಡೆಗಳಿಂದ ಗುರುಗಳು ಬಂದು ಜನರಿಗೆ ಪ್ರಬೋಧನೆಯನ್ನ ಮತ್ತು ವಿಶೇಷವಾಗಿ ಆಧ್ಯಾತ್ಮಿಕ ಅನುಭವದ ಆ, ಕೆಲವು ವಿಶೇಷ ಒಂದು ಬೋಧನೆಗಳ ಮುಖಾಂತರ ಜನರನ್ನು ಉತ್ತೇಜಿಸಿ, ಈಗ ಇದೊಂದು ಕಡೆಯ ದಿನ. ಈ ಒಂದು ಸಂದರ್ಭದಲ್ಲಿ ಹರಿಹರ ಆರೋಗ್ಯ ಮಾತೆಯ ತೇರು ಈಗ ಹರಿಹರದ ಪ್ರಮುಖ ಬೀದಿಗಳಲ್ಲಿ ಸಾಗ್ತಾ ಇದೆ. ಆ ಸೇವಂತಿಗೆ ಹೂವಿನಲ್ಲಿ ಪ್ರತಿ ವರ್ಷ ಈ ಒಂದು ಅಲಂಕೃತಗೊಂಡಂತಹ ತೇರು, ಈ ಭವ್ಯ ತೇರು ಪ್ರಮುಖ ಬೀದಿಗಳಲ್ಲಿ ಸಾಗುತ್ತದೆ. ಈ ಹರಿಹರ ತಾಯಿ ಹೋಗುವ ಎಲ್ಲೆಡೆ ಜನರಿಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ತರಲಿ. ಪ್ರತಿಯೊಬ್ಬರು ಕೂಡ ಶಾರೀರಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಭಾಗ್ಯವನ್ನು ಪಡೆಯಲಿ ಎಂದು ನಾನು ಹಾರೈಸ್ತೇನೆ. ಜೈ ಆರೋಗ್ಯ ಮಾತೆ.
ಎಲ್ಲರಿಗೂ ಸೌಖ್ಯದಾತೆ. ಅ, ದಾವಣಗೆರೆ ಜಿಲ್ಲೆಯ ಈ ಹರಿಹರದ ಈ ಜಾತ್ರೆ ಜಾತಿ ಮತ ಧರ್ಮದ ಭೇದವಿಲ್ಲದೆ ಕ್ರೈಸ್ತರು, ಹಿಂದೂ, ಮುಸ್ಲಿಂ ಎಲ್ಲ ಧರ್ಮದ ಜನತೆ, ಸಹಸ್ರಾರು ಜನರು, ಸುಮಾರು ಐವತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಜನರು ಈ ಒಂದು ಹಬ್ಬದ ಈ ಒಂದು ಹತ್ತು ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಹಾಗೂ ವಿಶೇಷವಾಗಿ ಈ ಮೂರು ದಿನಗಳಲ್ಲಿ ಸೆಪ್ಟೆಂಬರ್ ಏಳು, ಎಂಟು ಹಾಗೂ ಒಂಬತ್ತನೇ ದಿನ ಇವತ್ತು ವಿಶೇಷವಾದ ಹಬ್ಬದ ದಿನ, ಮಾತೆ ಮರಿಯ ಜಯಂತಿ ಹಬ್ಬ, ಮಾತೆ ಮರಿಯಮ್ಮನವರ ಹುಟ್ಟಿದ ಹಬ್ಬವನ್ನ ಆಚರಿಸಲು ಹಾಗೂ ಹಲವಾರು ರೋಗಿಗಳು ಇಲ್ಲಿ ಬಂದು ತಮ್ಮ ಕೋರಿಕೆಗಳನ್ನ ಈಡೇರಿಸಿ ಸೌಖ್ಯವನ್ನ ಪಡೆದಂತ ನೂರಾರು ದೃಷ್ಟಾಂತಗಳಿವೆ. ಆರೋಗ್ಯ ಮಾತೆ ಎಲ್ಲರಿಗೂ ಆರೋಗ್ಯವನ್ನ, ಸೌಖ್ಯವನ್ನ, ಶಾಂತಿ ಸಮಾಧಾನವನ್ನ ತರುವ ದೇವರ ತಾಯಿಯಾಗಿದ್ದಾರೆ. ಹೀಗಿರುವಾಗ ಈ ನಾಡಿನ ಸಮಸ್ತ ಜನತೆಗೂ ಶಾಂತಿಯ, ಪ್ರೀತಿಯ, ಐಕ್ಯತೆ, ಅನ್ಯೋನ್ಯತೆಯ ವರದಾನಗಳನ್ನು ಹಾಗೂ ಸಮೃದ್ಧಿಯನ್ನ ತರಲೆ ತರಲೆಂಬುದಾಗಿ ಇಲ್ಲಿ ನೆರೆದಿರುವ ಎಲ್ಲ ಜನರ ಕೋರಿಕೆ ಹಾಗೂ ಪ್ರಾರ್ಥನೆಯಾಗಿದೆ. ನಮ್ಮ ನಾಡನ್ನ, ನಾಡಿನ ಸಮಸ್ತ ನಾಯಕರನ್ನ, ನಮ್ಮ ಈ ರಾಜ್ಯವನ್ನ, ನಮ್ಮ ಈ ಭಾರತ ದೇಶವನ್ನ ಆರೋಗ್ಯ ಮಾತೆ ವಿಶೇಷವಾಗಿ ಆಶೀರ್ವದಿಸಿ ಹರಸಲಿ ಎಂಬುದಾಗಿ ಇಂದು ಇಲ್ಲಿ ಈ ಒಂದು ಇಂದಿನ ಪ್ರಾರ್ಥನಾ ವಿಧಿಯಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥಿಸಿದ್ದೇವೆ. ನಮ್ಮ ನಾಡಿನ ಸಮಸ್ತ ಜನತೆಗೂ ಹರಿಹರ ಆರೋಗ್ಯ ಮಾತೆಯ ಹಬ್ಬದ ಶುಭಾಶಯಗಳನ್ನ ಹಾಗೂ ದೇವರ ಅನಂತ ಆಶೀರ್ವಾದಗಳನ್ನ ಕೋರುತ್ತೇನೆ. ಜೈ ಯೇಸು ಕ್ರಿಸ್ತ, ಜೈ ಆರೋಗ್ಯ ಮಾತೆ.
ಏ ಮಾಡ್ತಾರೆ ಸರ್, ಮಾಡ್ತಾರೆ. ಈಗ ನೋಡ್ರಿ, ಅದಕ್ಕೆ ಬಂದಿರೋದು ಅವ್ರು. ಬರಬ್ಬರ ಅನ್ನೋದಕ್ಕೆ ಸಾತ್ನೆ ಹತ್ತನೇ ಅಂದೆ ಬಾ.
ಏ ಆಯ್ತು ಅಣ್ಣ.
ನಂಗಡ ಶಿವಣ ನಂಗೂ ಇರ್ಬೇಕು.
ಅಲ್ಲ ಸಾವಿರ.